ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಇವತ್ತು ಕೆಪಿಎಸ್ಸಿ ವಿರುದ್ಧ ಎರಡನೇ ದಿನ ಕಾಲಿಟ್ಟಿದ್ದೀವಿ. ಅಹೋರಾತ್ರಿ ಧರಣಿ, ರಾತ್ರಿ ಪೂರ್ತಿ ಇಲ್ಲೇ ಇದ್ದು ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಎಲ್ಲ ಲೀಡರ್ಸ್, ಮುಖ್ಯ ಕಾರ್ಯದರ್ಶಿಗಳಿರ್ಬೋದು, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪದಾಧಿಕಾರಿಗಳು ಎಲ್ಲನೂ ಇಲ್ಲೇ ಫ್ರೀಡಂ ಪಾರ್ಕಲ್ಲಿ ರಾತ್ರಿ ಪೂರ್ತಿ ಇಲ್ಲೇ ಇದ್ದು ಹೋರಾಟ ಮುಂದುವರಿಸ್ತಾ ಇದೀವಿ. ಇವತ್ತಿನ ದಿನ ಏನಾದರೂ ಸರ್ಕಾರ ಒಂದು ವಿದ್ಯಾರ್ಥಿಗಳ ಪರವಾಗಿ ಕೆಎಎಸ್ ಮರು ಅಧಿಸೂಚನೆ ಆಗಿಲ್ಲ ಅಂತಂದ್ರೆ ಈ ಒಂದು ಹೋರಾಟ ಏನ್ ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ ಅದು ಒಂದು ದೊಡ್ಡ ಕ್ರಾಂತಿ ಆಗುತ್ತೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಬೇಕಾಗುತ್ತೆ. ಯಾಕೆ ಅಂತಂದ್ರೆ ನಾವು ಏನ್ ವಿದ್ಯಾರ್ಥಿಗಳು ಇಲ್ಲಿ ಹೋರಾಟ ಮಾಡ್ತಾ ಇದೀವಲ್ಲ, ಈ ಒಂದು ಹೋರಾಟ ಯಾರು ಮಾಡ್ಬೇಕಾಯ್ತಪ್ಪ ಅಂದ್ರೆ ಕೆಪಿಎಸ್ಸಿ ಭ್ರಷ್ಟ ಅಧಿಕಾರಿಗಳು ಇದಾರಲ್ಲ, ಏನ್ ತಪ್ಪು ಮಾಡಿದ್ದಾರೆ ಎಕ್ಸಾಮಿನೇಷನ್ ಕಂಟ್ರೋಲರು, ಅವನ್ನ ಜ್ಞಾನೇಂದ್ರ ಕುಮಾರ್ನ ವರ್ಗಾವಣೆ ಇಲ್ಲ ಸಸ್ಪೆಂಡ್ ಮಾಡಿಸಿ, ಸರ್ಕಾರ ಅವನಿಗೆ ಸಸ್ಪೆಂಡ್ ಮಾಡಿ ಆ ಅಧಿಕಾರಿಗಳು ಆ ಒಂದು ಎಕ್ಸಾಮಿನೇಷನ್ ಕಂಟ್ರೋಲರು ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ಬೇಕಾಯ್ತು, ಭಿಕ್ಷೆ ಬಿಡ್ಬೇಕಾಯ್ತು ಸರ್ಕಾರಕ್ಕೆ. ಏನಂತಂದ್ರೆ ನನಗೆ ಈ ತರ ಸಸ್ಪೆಂಡ್ ಮಾಡಿದ್ದಾರೆ, ನನಗೆ ವಾಪಸ್ ಹುದ್ದೆ ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡಬೇಕಾಯ್ತು ಸರ್ಕಾರ ಹತ್ರ. ಆದ್ರೆ ವಿದ್ಯಾರ್ಥಿಗಳು ಯಾವುದೇ ತಪ್ಪು ಮಾಡ್ತೀರಾ ಇವತ್ತು ಬೀದಿಗಿಳಿಸಿದ್ದಾರೆ. ನಾಳೆ ದಿನ ಸರ್ಕಾರ ಈ ಕೂಡಲೇ ಹೇಳ್ತೀನಿ ಎಚ್ಚೆತ್ಕೊಬೇಕಾಗುತ್ತೆ ಸರ್ಕಾರ. ಈ ಒಂದು ವಿದ್ಯಾರ್ಥಿಗಳ ಶಕ್ತಿ ಅನ್ನೋದು ಈಗಾಗಲೇ ಗೊತ್ತಿದೆ, ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಶಕ್ತಿ ಏನು ಅನ್ನೋದು ಗೊತ್ತಿದೆ. ಯಾಕೆಂದ್ರೆ ಆಲ್ರೆಡಿ ಕೆಪಿಎಸ್ಸಿ ಮುತ್ತಿಗೆ ಹಾಕಿದೀವಿ. ಮತ್ತೆ ಈ ಹಿಂದೆನೂ 10,000 ಜನ ವಿದ್ಯಾರ್ಥಿಗಳು ಮತ್ತೆ ಕಾರ್ಯಕರ್ತ ಸೇರ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ. ಇದು ಅಹೋರಾತ್ರಿನೂ ಹೋರಾಟ ಮಾಡ್ತಾ ಇದೀವಿ. ಈ ಹಿಂದೆ ಮುಖ್ಯಮಂತ್ರಿಗಳಿಗೆ ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ಅದನ್ನು ನಿಮ್ಮ ಮನಸ್ಸು ಕರಗಿಲ್ಲ ಅಂತಂದ್ರೆ ನಿಮ್ಮ ಪಾತ್ರ ಏನಿದೆ ನಾವು ಅದನ್ನ ಪ್ರಶ್ನೆ ಮಾಡ್ತಾ ಇದೀವಿ. ಮುಖ್ಯಮಂತ್ರಿಗಳು ನಿಮ್ಮ ಪಾತ್ರ ಏನಿದೆ? ಕೆಪಿಎಸ್ಸಿ ಒಬ್ಬ ಅಧಿಕಾರಿ ತಪ್ಪು ಮಾಡಿರೋದು, ಅವನ ಮೇಲೆ ನೀವು ಕ್ರಮ ತಗೊಂಡಿಲ್ಲ ಅಂತಂದ್ರೆ ಅವನ್ನ ಕರ್ಸಿ ನೀವು ಮಾಧ್ಯಮದ ಮುಂದೆ ಕುಂಡಿಸ್ಬಿಟ್ಟು ಏನ್ ತಪ್ಪು ಮಾಡಿದ್ಯಪ್ಪ ನೀನೇ ಹೇಳು ಅಂತ ಕರ್ಸಿ ಅವನಿಗೆ. ಆ ಅಧಿಕಾರ ನಿಮ್ಗಿಲ್ವಾ? ನಿಮ್ಗಿಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಡಿ, ನಾವ್ ಇಷ್ಟೇ ಕೇಳ್ತೀವಿ. ನಿಮ್ ಕೈಯಲ್ಲಿ ಆಗಲ್ಲ. ಕನ್ನಡ ಸಿದ್ದರಾಮಯ್ಯ ಅಂತ ಯಾಕೆ ಹೆಸರು ಇಟ್ಕೊಂಡಿದೀರಾ? ಇಷ್ಟು ಕನ್ನಡದವರಿಗೆ ಅನ್ಯಾಯ ಆಗ್ತಾ ಇದೆ, 76,000 ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ನೀವ್ ಯಾಕೆ ಕ್ರಮ ತಗೊಂತಾ ಇಲ್ಲ? ಆಪೋಸಿಷನ್ ಲೀಡರ್ ಇರ್ಬೋದು, ಅಶೋಕ್ ಸರ್ ಇರ್ಬೋದು, ಮತ್ತೆ ವಿಜೇಂದ್ರ ಸರ್, ಯತ್ನಾಳ್ ಸರ್ ಎಲ್ಲರೂ ಮಾತಾಡಿದ್ದಾರೆ. ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಅಲ್ಲಿರೋ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸರ್ ಮಾತಾಡಿದ್ದಾರೆ, ಮತ್ತೆ ಎಚ್ ಕೆ ಪಾಟೀಲ್ ಅವ್ರು ನ್ಯಾಯ ಕೊಡ್ಬೇಕಂತ ಹೇಳಿದ್ದಾರೆ, DCM DK Shivakumar sir ನಮಗೆ ನ್ಯಾಯ ಕೊಡ್ತೀವಿ ಕನ್ನಡದವ್ರಿಗೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಸಿದ್ದರಾಮಯ್ಯ ಸರ್ ಯಾಕೆ ಈ ಒಂದು ನಿರ್ಧಾರ ತಗೊಂತಾ ಇಲ್ಲ? ಕೇಸ್ ಮರು ಅಧಿಸೂಚನೆ ಯಾಕೆ ಮಾಡ್ತಾ ಇಲ್ಲ? ಇಷ್ಟೊಂದು ಕರಪ್ಷನ್ ಅಲ್ಲಿ ನಿಮ್ಮ ಪಾತ್ರ ಏನಿದೆ ಅಂತ ಕೇಳ್ತಾ ಇದ್ದೀನಿ. ಮತ್ತೆ LK Atiq sir ಅಂತ ಏನು ಅಧಿಕಾರಿ ಪ್ರಧಾನ ಕಾರ್ಯದರ್ಶಿ ಇದ್ದಾರ, ಅವರ ಮಾತು ನೀವು ಯಾಕೆ ಇಷ್ಟು ಕೇಳ್ತಾ ಇದ್ದೀರಾ? ಅವ್ರಿಗೂ ನಿಮ್ಗೂ ಸಂಬಂಧ ಏನಿದೆ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಜನಗಳಲ್ಲಿ ಕಾಡ್ತಾ ಇದೆ. ಇವತ್ತು ಈ ಒಂದು ಹೋರಾಟ ಇಲ್ಲಿಗಂತೂ ನಿಲ್ಲಲ್ಲ ಸರ್, ಇದೊಂದು ದೊಡ್ಡ ಕ್ರಾಂತಿ ಆಗುತ್ತೆ. ಸರ್ಕಾರ ಈ ಕೂಡಲೇ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಲೇಬೇಕಾಗುತ್ತೆ. ಯಾಕೆಂದ್ರೆ ಎಲ್ಲಾನು administrative whole and sole power ಇರೋದು ಮುಖ್ಯಮಂತ್ರಿಗಳಿಗೆ ಮಾತ್ರ ಇರೋದು. ಎಲ್ಲ ಮಿನಿಸ್ಟರ್ಸ್ ಕೂಡ ಈ ಒಂದು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ಸ್ಬೇಕು ಅಂತ ಹೇಳ್ತಾ ಇದ್ದಾಗ ನೀವು ಮುಖ್ಯಮಂತ್ರಿಗಳು ಯಾಕೆ ಹಿಂದೇಟ್ ಆಗ್ತಾ ಇದ್ದೀರಾ? ನಮ್ಮ ಪ್ರಶ್ನೆ ಅದೇ. ನೀವು ಲಾಸ್ಟ್ ಟೈಮ್ ನೀವು ಲಾಸ್ಟ್ ಟೈಮ್ ಮರುಪರೀಕ್ಷೆಗೆ ನೀವು ಆದೇಶ ಹೊರಡಿಸ್ತಿದ್ದೀರಾ. ಇಲ್ಲಿ ಪ್ರತಿಭಟನೆ ಮಾಡಕ್ಕೂ ಇನ್ನು ಅರ್ಧ ಗಂಟೆ ಮುಂಚೆನೆ ನೀವೇನು ಪ್ರತಿಭಟನೆ ಸ್ಟಾರ್ಟ್ ಆಗ್ತಾ ಇದೆ, ನೀವು ಮರುಪರೀಕ್ಷೆ ಅಂತ ಹೇಳಿ ಟ್ವೀಟ್ ಮಾಡಿ ಮರುಪರೀಕ್ಷೆ ಮಾಡಿದ್ರಿ. ಆದ್ರೆ ಮರುಪರೀಕ್ಷೆಯಲ್ಲಿ ಏನಾಗಿದೆ? ಮತ್ತೆ ಅದಕ್ಕಿಂತ ಜಾಸ್ತಿ ತಪ್ಪಾಗಿದೆ. ಒಂದು ಮಾಡಿರೋ ತಪ್ಪಿಗಿಂತ ಜಾಸ್ತಿ ತಪ್ಪು ಮಾಡಿದಾಗ ನೀವು ಯಾಕೆ ಕ್ರಮ ತಗೊಂಡಿಲ್ಲ ಅನ್ನೋ ಪ್ರಶ್ನೆ ಆಗ್ತಾ ಇದೆ ಸರ್. ಹೌದು, ಇವತ್ತಿನ ದಿನ ಏನ್ ಕನ್ನಡ ಕನ್ಯೆ ಆಗಿದೆ, 7 ಕೋಟಿ 70 ಲಕ್ಷ ಏನ್ ಕನ್ನಡಿಗರಿದ್ದಾರೆ, ಪ್ರತಿಯೊಬ್ಬರ ಹಕ್ಕದು ಕೇಳೋಂಥದ್ದು, ಪ್ರಶ್ನೆ ಮಾಡೋಂಥದ್ದು ಏನು ಪ್ರತಿಯೊಬ್ಬರದು ಡೆಮೋಕ್ರಸಿ ಇದು ಏನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೀವಿ. ಯಾವುದೇ ಒಂದು ತಪ್ಪು ಆಯ್ತಂತ ಅಂದ್ರೆ ಪ್ರತಿಯೊಬ್ಬರ ರೈಟ್ಸ್ ಇದೆ. ಕನ್ನಡ ಕನ್ಯೆ ಆಗಿರೋದು ವಿದ್ಯಾರ್ಥಿಗಳಿಗೆಲ್ಲ ಇವತ್ತು ನಾಳೆ ದಿನ ಅಧಿಕಾರಿ ಆದ್ರೆ AC DOSP ಇರ್ಬೋದು, ಮತ್ತೆ ತಹಸೀಲ್ದಾರ್ ಇರ್ಬೋದು, ಒಂದು ತಾಲೂಕ್ನ ಕಂಟ್ರೋಲ್ ಮಾಡೋ ಅಂತ ಅಧಿಕಾರಿಗಳಿಗೆ ಒಂದು ಕ್ವಶನ್ ಪೇಪರ್ ಕರೆಕ್ಟ್ ಆಗಿ ತೆಗಿಲಿಲ್ಲ ಅಂತಂದ್ರೆ ಮತ್ತೆ ಅವ್ನು ಹೆಂಗೆ ಇಷ್ಟು ವರ್ಷ ಆದ ಅವನು ಶ್ರಮ ಏನಾಗ್ಬೇಕು? 10 ವರ್ಷ 5 ವರ್ಷ, ಕೆಲವರು 10 ವರ್ಷಕ್ಕಿಂತ ಜಾಸ್ತಿ ಕಷ್ಟಪಟ್ಟು ಹೋಗ್ತಾ ಇರ್ತಾರೆ. ಮತ್ತೆ ಅವ್ರ ಅಪ್ಪ ಅಮ್ಮಂದು ಕಷ್ಟ ಏನಾಗ್ಬೇಕು ಹೇಳಿ? ಇವತ್ತು ನೀವು ಕ್ವಶನ್ ಪೇಪರ್ ಕರೆಕ್ಟ್ ಆಗಿ ರೆಡಿ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ನೀವೇನು ಫ್ರೀಯಾಗಿ ಕೊಡ್ತಾ ಇದ್ರಾ? ನಮ್ ರೈಟ್ಸ್ ನಾವು ಕೇಳ್ತೀವಿ, it's fundamental rights. ನಾವು ಹುದ್ದೆ ಅಪ್ಲೈ ಮಾಡ್ಬೇಕಾದ್ರೆ ನಾವು ಫೀಸ್ ಕಟ್ಟಿರ್ತೀವಿ. ನೀವು ಕ್ವಶನ್ ಪೇಪರ್ ಕೊಟ್ಟು ಕರೆಕ್ಟ್ ಆಗಿ ಕ್ವಶನ್ ಪೇಪರ್ ಕೊಟ್ಟು ಎಕ್ಸಾಮ್ ಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದು ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿಯಲ್ಲಿ ಇಷ್ಟು ಲೂಪ್ ಹೋಲ್ಸ್ ಇಟ್ಕೊಂಡಿದ್ದೀರಾ, ಇಷ್ಟು ಲೂಪ್ ಹೋಲ್ಸ್ ನ ನೀವು ಸರ್ಕಾರ ಸರಿ ಮಾಡಕ್ಕಾಗಿಲ್ಲ ಅಂತಂದ್ರೆ ನೀವು ಸರ್ಕಾರ ಯಾವ ರೀತಿ ನಡೆಸ್ತೀರಾ ಅಂತ. ಇಷ್ಟೆಲ್ಲ ಪ್ರತಿಭಟನೆ ಇಡೀ ಕರ್ನಾಟಕ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ KPSC ಎಷ್ಟು ಭ್ರಷ್ಟರಿದ್ದಾರೆ ಅಂತ ಹೇಳಿ. ಇಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಮತ್ತೆ KAS ಅಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ ಕನ್ನಡದವರಿಗೆ. ಸುಮಾರು 79 ಕ್ವಶನ್ಸ್ ನಾನು ನಿನ್ನೆ ಹೇಳ್ದೆ, ಅವನೇನಾದ್ರು ಕುಡಿದ್ಬಿಟ್ಟು ಏನಾದ್ರು ಕ್ವಶನ್ ಪೇಪರ್ ತೆಗ್ದಿದ್ದಾನ ಅಂತ ಹೇಳ್ಬಿಟ್ಟು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಕುಡ್ದಿದ್ರೆ ಸೆಂಚುರಿ ಹೊಡೆದ್ಬಿಡ್ತಿದ್ದ ಅಂತ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಆ ಅಧಿಕಾರಿ ಮೇಲೆ ಇನ್ನೂ ಯಾಕೆ ನೀವು ಕ್ರಮ ತಗೊಂಡಿಲ್ಲ ಅನ್ನೋ ಪ್ರಶ್ನೆ ಸರ್. ಚಿತ್ರನಟ ಪ್ರತಿಯೊಬ್ಬರನ್ನ ಸಪೋರ್ಟ್ ಕೊಡ್ತಾ ಇದ್ದಾರೆ. ಮತ್ತೆ ಸ್ವಾಮೀಜಿಗಳಿರ್ಬೋದು, ಮತ್ತೆ ಎಲ್ಲಾ ಸಾಹಿತಿಗಳಿರ್ಬೋದು, ಮತ್ತೆ ಕನ್ನಡ ಪರ ಹೋರಾಟಗಾರ ಇರ್ಬೋದು, ರೈತ ಪರ ಹೋರಾಟಗಾರ ಇರ್ಬೋದು, ದಲಿತ ಪರ ಹೋರಾಟಗಾರ ಇರ್ಬೋದು, ವಿದ್ಯಾರ್ಥಿ ಚಳವಳಿ ಇರ್ಬೋದು, ವಿದ್ಯಾರ್ಥಿಗಳು ಬೇರೆ ಬೇರೆ ವಿದ್ಯಾರ್ಥಿಗಳು, ಪ್ರತಿಯೊಬ್ಬರು ಸಪೋರ್ಟ್ ಇದ್ದಾರೆ, ಪ್ರತಿಯೊಬ್ಬರು ಸಪೋರ್ಟ್ ಇದ್ದಾರೆ. ಯಾಕೆಂದ್ರೆ ಇದು ಇಂಡಿವಿಜುವಲ್ ಯಾವ್ದೋ ಪರ್ಟಿಕ್ಯುಲರ್ ಕಾಸ್ ಅಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಂತೆ. ಯಾಕೆಂದ್ರೆ ಮುಂದಿನ ಭವಿಷ್ಯ ಏನ್ ನಿರ್ಧಾರ ಆಗುತ್ತೆ, ಮುಂದಿನ ಪೀಳಿಗೆಯಲ್ಲಿ ನಮ್ಮ ಸೊಸೈಟಿ ಸಮಾಜ ಉದ್ಧಾರ ಆಗಬೇಕು, ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬೇಕು ಅಂತಂದ್ರೆ ನೀವು ಒಂದು ಗೆಜೆಟೆಡ್ ಪ್ರೊಫೆಷನ್ ಟ್ರಾನ್ಸ್ಪರೆನ್ಸಿಯಲ್ಲಿ ನೀವು ಎಕ್ಸಾಮ್ ಕಂಡಕ್ಟ್ ಮಾಡಿ, ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಓದ್ತಾ ಇದ್ದಾರೆ ಅವ್ರನ್ನ ನೀವು ಅಧಿಕಾರಿಗಳಾಗಿ ಮಾಡ್ಬೇಕಾಗುತ್ತೆ. ನಾವು ಅದನ್ನೇ ಕೇಳ್ತಾ ಇರೋದು. ಯಾರು ಪ್ರಾಮಾಣಿಕ ಓದ್ತಾ ಇದ್ದಾರೆ ಅವ್ರಿಗೆ ಹುದ್ದೆ ಸಿಗ್ಬೇಕು ಅನ್ನೋದೇ ನಮ್ಮ ಒಂದು ಈ ಒಂದು ಪ್ರತಿಭಟನೆ ಉದ್ದೇಶ. ಈ ಹಿಂದೆ ಪ್ರತಿಭಟನೆ ಮಾಡಿರೋದು ಅದೇ. ಯಾರು ಕನ್ನಡ ಮಕ್ಕಳು ಇದ್ದಾರೆ, ಕನ್ನಡದವ್ರಿಗೆ ಹೆಚ್ಚು, ಕನ್ನಡದಲ್ಲಿ ಯಾರು ಓದ್ತಿರ್ತಾರೆ ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ಬೇಕು. ಯಾಕೆಂದ್ರೆ ಇವತ್ತಿನ ದಿನ ಕನ್ನಡದವ್ರಿಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂತಂದ್ರೆ ಎಷ್ಟೋ ಸ್ಕೂಲ್ಸ್ ಮುಚ್ತಾ ಇದಾವೆ, ಎಷ್ಟೋ ಟೀಚರ್ಸ್ ಕನ್ನಡ ಬಿಟ್ಟು ಬೇರೆ ಇಂಗ್ಲಿಷ್ ಮಾಧ್ಯಮ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ನೀವು ನೋಡ್ಬೋದು ಎಷ್ಟು ಹಳ್ಳಿಗಳಲ್ಲಿ ಸ್ಕೂಲ್ಸ್ ಕಡಿಮೆ ಆಗ್ತಾ ಇದೆ. ಇವ್ರು ಇಷ್ಟು ಕನ್ನಡ ದ್ರೋಹ ಮಾಡಿದ್ರೆ ನಾಳೆ ದಿನ ಯಾರು ನಂಬ್ತಾರೆ ಕನ್ನಡ ಶಾಲೆ ಇರುತ್ತೆ ಸರ್? ಇದು ನಾವು ಅವ್ರು ಬರ್ಬೇಕು, ನಾವು ಕೇಳಂಗಿಲ್ಲ ಸರ್. ಅವರು ವಾಲಂಟ್ರಿ ಅವರೇ ಬರ್ಬೇಕು. ಇದು ಅವ್ರ ರೈಟ್ಸ್ is ಅವ್ರು ಕೇಳ್ಬೇಕಾಗಿರೋ ಒಂದು ಪ್ರಶ್ನೆ ಇದು. ಸದನದಲ್ಲಿ ಏನ್ ಚರ್ಚೆ ಮಾಡ್ತಾರೆ, ಫ್ರೀಡಮ್ ಪಾರ್ಕ್ ಅವ್ರು ಬರ್ಬೇಕು. ಏನ್ ಅವ್ರೇನ ಕಳ್ದೋಗಿದಾರ? ಬರೀ ವಿಧಾನಸೌಧಕ್ಕಷ್ಟೇ ಸೀಮಿತ ಅಲ್ಲ, ಬರ್ಬೇಕು, ರೋಡಲ್ಲಿ ಇಳಿಬೇಕು. ಏನಕ್ಕೆ ಎಲೆಕ್ಟ್ ಮಾಡಿದಾರೆ ಜನ, ಯಾಕೆ ಓಟ್ ಹಾಕಿದಾರೆ ಅಂತವ್ರಿಗೆ ನಮ್ ಪ್ರಶ್ನೆ. ಅವ್ರು ಬೀದಿಗೆ ಇಳಿಬೇಕು ಸರ್. ಇವತ್ತು ನಮ್ ಜೊತೆ ಕುತ್ಕೊಂಡು ಹೋರಾಟ ಮಾಡ್ಬೇಕು ಅವರು. ಇಲ್ಲ ಬೇರೆ ಎಲ್ಲದಕ್ಕೂ ಸಣ್ಣ ಪುಟ್ಟದಕ್ಕೆಲ್ಲ ಅಲ್ಲಿ ಗಾಂಧಿ ಸ್ಟ್ಯಾಚು ಮುಂದೆ ಒಂದು ಬೋರ್ಡ್ ಇಟ್ಕೊಂಡು ಎರಡು ಒಂದು ಇದು ಶೋಕಿ ಮಾಡ್ತಾರಲ್ಲ, ಅದು ಅಲ್ಲ ಸರ್ ಹೋರಾಟ. ನಿಜವಾದ ಹೋರಾಟ ಬೀದಿಗಿಳಿದು ಇಷ್ಟು ಮಕ್ಕಳಿಗೆ ಒಂದು ಸುಮಾರು 76,000 ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇವ್ರಿಗೆ ಅನ್ಯಾಯ ಆಗೋದನ್ನ ಪ್ರಶ್ನೆ ಮಾಡಿ ಜೊತೆ ಕುತ್ಕೊಬೇಕು. ಅದು ವಿರೋಧ ಪಕ್ಷದ ಅಧಿಕಾರಿಗಳು, ಇದು MLA ministers, ಇದು MLA ಇರ್ಬೋದು, ಇದೊಂದು ವಿರೋಧ ಪಕ್ಷ ಯಾರಿದ್ದಾರೆ ಇವಾಗ, ವಿಜೇಂದ್ರ ಇರ್ಬೋದು, ಅಶೋಕ್ ಇರ್ಬೋದು, ಪ್ರತಿಯೊಬ್ಬರು ಇಲ್ಲಿ ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಜೊತೆ ಕುತ್ಕೊಬೇಕು. ಈವನ್ ಇನ್ಕ್ಲೂಡಿಂಗ್ MLA, ಪ್ರತಿ ಒಂದು MLA minister ಕೂಡ ನಮ್ ಜೊತೆ ಬಂದು ಕುತ್ಕೊಬೇಕಾಗುತ್ತೆ. ವಿರೋಧ ಪಕ್ಷದವರೇ ಅಲ್ಲ, ಆಡಳಿತ ಪಕ್ಷದವರು ಕೂಡ ನಮ್ ಜೊತೆ ಕುತ್ಕೊಂಡು ಇಲ್ಲಿ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನಾಳೆ ಅವ್ರ ಮಕ್ಳಿಗಾಗಿದ್ದಿದ್ರೆ, ಅವ್ರ ಮಕ್ಳು ಎಕ್ಸಾಮ್ ಬರ್ದಿದ್ರೆ, ಈ ತರ ಆಗಿದ್ದಿದ್ರೆ ಅವ್ರು ಸುಮ್ನೆ ಇರ್ತಿದ್ರಾ? ನಂದು ಪ್ರಶ್ನೆ ಇಷ್ಟೇ. ಇವತ್ತು ತುಂಬಾ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ಸರ್, ಎಲ್ಲಾ ಕಡೆ ಎಲ್ಲಾ ಭಾಗದಿಂದ ಬಂದಿದ್ದಾರೆ. ಬರೀ ಬೆಂಗಳೂರು ಅಂತಲ್ಲ, ಧಾರವಾಡ, ಬಿಜಾಪುರ, ಬೀದರ್, ಗುಲ್ಬರ್ಗ ಎಲ್ಲಾ ಕಡೆಯಿಂದ ಬಂದಿದ್ದಾರೆ. ಶಿವಮೊಗ್ಗ, ಹಾಸನ, ಈ ಕಡೆ ತುಮಕೂರು, ಕೋಲಾರ, ಎಲ್ಲ ಬೀದರ್ ಟು ಚಾಮರಾಜನಗರ ಇದೆ. ಎಲ್ಲಾ ಕಡೆ ಡಿಸ್ಟಿಕ್ ಇಂದ 31 ಡಿಸ್ಟಿಕ್ ಅಲ್ಲಿ ಏನಿದೆ ವಿದ್ಯಾರ್ಥಿಗಳು, ಎಲ್ಲಾ ಡಿಸ್ಟಿಕ್ ಇಂದನೂ ವಿದ್ಯಾರ್ಥಿಗಳು ಬಂದಿದ್ದಾರೆ. ಒಂದಿನ ಹೋರಾಟ ಇಷ್ಟು ನಾವು ಏನು ಶಾಂತಿಯುತವಾಗಿ ಹೋರಾಟ ಮಾಡಿದ್ವಿ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡ್ರು ಅನ್ನೋರ್ ನೇತೃತ್ವದಲ್ಲಿ ವಿಧಾನಸೌಧ ಮುತ್ತಿಗೆ ಅಂತ ನಾವೇನ್ ಮಾಡ್ತೀವಿ, ಒಂದು ಸಾವಿರಾರು ಸಂಖ್ಯೆಯಲ್ಲಿ ಏನ್ ನಾವು ಶಾಂತಿ ಹೋರಾಟದಲ್ಲಿ ಒಂದು ಶಾಂತಿ ಒಂದು ಕ್ರಾಂತಿ ಅಂತ ಇರುತ್ತೆ. ಶಾಂತಿಯುತ ಪ್ರತಿಭಟನೆ ಎಲ್ಲ ಆಗಿದೆ. ಇನ್ನೇನಿದ್ರು ಕ್ರಾಂತಿಯುತ ಪ್ರತಿಭಟನೆ ವಿಧಾನಸೌಧ ಮುತ್ತಿಗೆ ಆಗ್ಬೋದು, ಇಲ್ಲಾಂದ್ರೆ ಏನ್ KPSC members ಇದಾರಲ್ಲ ಅವ್ರ ಮನೆ ಏನ್ ಇವತ್ತು ನಮ್ಮ ವಿದ್ಯಾರ್ಥಿಗಳು ಬಲಿ ಕೊಡ್ತಾ ಇದಾರಲ್ಲ, ನಾವು ಸಾಯಲ್ಲ ಸರ್. ಫಸ್ಟ್ ಅವ್ರನ್ನ ಸಾಯಿಸ್ಬಿಟ್ಟು ಆಮೇಲೆ ನಾವು ಸಾಯಿಸ್ತೀವಿ. ಫಸ್ಟ್ ನಾವು ಮುಣುಗ್ತಾ ಇದೀವಿ ಅಂತಂದ್ರೆ ಫಸ್ಟ್ ಅವ್ರನ್ನ ಮುಣುಗಿಸ್ತೀವಿ ನಾವು. ಹೇಗೆ ಹೇಳಿ, ನಮಗೆ ಏನ್ ತಪ್ಪು ಮಾಡ್ತಿದ್ದಾರೆ KPSC commission ಏನ್ ಮಾಡ್ತಿದೆ, ಕಾನ್ಸ್ಟಿಟ್ಯೂಷನ್ ಬಾಡಿ ಏನ್ ಮಾಡ್ತಿದೆ? ಎಷ್ಟು ಜನ ಮೆಂಬರ್ಸ್ ಇದಾರೆ? 16 ಜನ ಮೆಂಬರ್ಸ್ ಇದಾರೆ. ಏನಕ್ಕೆ ಬೇಕದು? 16 ಜನ ಮೆಂಬರ್ಸ್ ಮನೆ ಮುತ್ತಿಗೆ ಹಾಕ್ಬೇಕಾಗುತ್ತೆ ನಾಳೆ ದಿನ.
ಸಿಎಂ ಸರ್ ಏನ್ ಮಾಡ್ತಿದ್ದಾರೆ? ಸಿದ್ದರಾಮಯ್ಯ ಸರ್, ಕನ್ನಡ ಕನ್ನಡ ಅಂತ ಹೇಳ್ತೀರಾ, ಕನ್ನಡ ರಾಮಯ್ಯ ಅಂತ ಏನ್ ಮಾಡ್ತಿದ್ದೀರಾ? ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ. ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ಮತ್ತೆ ಕೆಪಿಎಸ್ಸಿ ಏನ್ ಅಧಿಕಾರಿಗಳಿದ್ದಾರೆ, ಪ್ರತಿಯೊಬ್ಬರು ಮನೆ ಮನೆ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ದೊಡ್ಡ ಕ್ರಾಂತಿ ಆಗುತ್ತೆ ಕರ್ನಾಟಕದಲ್ಲಿ. ಪ್ರತಿ ಹಳ್ಳಿ ಹಳ್ಳಿಯಿಂದ ನಾವು ಹೋರಾಟ ಮಾಡ್ತೀವಿ.